ನೋಡಿ, ಇದು ಹಿಂಗಾಯ್ತು ನೋಡಿ, ಹೆಂಗೆ ಅಲ್ಲಾಡುತ್ತೆ ಗಾಡಿಗಳೆಲ್ಲ. ಯಪ್ಪ, ಅದಕ್ಕೆ ಆರಾಮ್ಸೆ ಕೂಲಾಗಿ ಹೋಗೋಣ. ಅರ್ಥ ಮಾಡಿದ್ದ ರಾಜ ಮಗ ಗೋಲ್ಡು ಹೆಂಗೆ ನಾವು ಮಾಡ್ತಾಯಿದ್ದೀವಿ ಒಳಗ್ನ. ಏನು ಗುರೋದು ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ ಅಂತ. ನನ್ನ ಗಾಡೀಲಿ ಹಿಂಗೆಲ್ಲ ಹೋಗ್ಬೇಕಾದ್ರೆ ಭಯನೇ ಆಗಲ್ಲ, ಬಟ್ ಈ ಗಾಡೀಲಿ ಹೋಗ್ಬೇಕಾದ್ರೆ ಲಿಟ್ರಲಿ ನನಗೆ ಭಯ ಆಯ್ತೈತೆ. ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my YouTube channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಹೊಸ ವ್ಲಾಗು, ಬಟ್ ಒಂದು ಚೇಂಜ್ ಏನು ಅಂದರೆ ಇವತ್ತು ನನ್ನ ಬೆನಲಿ ಅಡ್ವೆಂಚರ್ ಇಲ್ಲ. ಯಾಕೆ ಅಂದರೆ ನನ್ನ ಮದಗಜನ ಒಂದು ಸ್ವಲ್ಪ ರೆಸ್ಟ್ ಕೊಡೋಣ ಅಂತ. ಯಾವಾಗಲೂ ರೆಸ್ಟಲ್ಲೇ ಇರ್ತಾನೆ, ಆದರೂ ಒಂದು ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಡಿಫ್ರೆಂಟಾಗಿ. ನಾನು ಎಷ್ಟೋ ದಿನ ಆಗಿತ್ತು, ನಾನು ಅನ್ಕೋತಾ ಇದ್ದೆ ಕಾರಲ್ಲಿ ಊರಿಗೆ ಹೋಗ್ತಾ ಇರ್ತೀನಿ ಮತ್ತು ನನ್ನ ಬೈಕಲ್ಲೂ ಹೋಗ್ತಾ ಇರ್ತೀನಿ ಯಾವಾಗಲೂ. ಬಟ್ ಇವತ್ತು ನನ್ನ ಜುಪಿಟ್ರಲ್ಲಿ ನನ್ನ ಫಾರ್ಮ್ ಹೌಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ನನ್ನ ಜುಪಿಟ್ರ್ ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮಮ್ಮ ಏನೇನೋ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಕೊಟ್ಟವ್ರೆ, ಅದನ್ನೆಲ್ಲ ಎತ್ಕೊಂಡು ಹೋಗ್ಬೇಕಲ್ಲ, ಸೊ ಅದಕ್ಕೆ ಈ ಗಾಡೀಲಿ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಈ ಗಾಡೀಲಿ ಯಾವತ್ತೂ ವ್ಲಾಗ್ ಮಾಡಿರಲಿಲ್ಲ ಅಷ್ಟೊಂದು, ಸೊ ಅದಕ್ಕೆ ಇವತ್ತು ಮಾಡೋಣ ಮೋಟೋ ವ್ಲಾಗು ವಿತ್ ಜುಪಿಟ್ರ್ ಅಂತ ಮಾಡೋಣ ಅಂದ್ಬಿಟ್ಟು ಅದು ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದೀನಿ. ಇಲ್ಲಿಂದ ಸರಿಯಾಗಿ ನಮ್ಮನೆಯಿಂದ 49 ಕಿಲೋಮೀಟ್ರು ನಮ್ಮ ಫಾರ್ಮ್ ಹೌಸ್ಗೆ. ಸೊ ಇದ್ರಲ್ಲಿ ಹೋಗ್ತಾ ಇದ್ದೀನಿ. ಬಟ್ ಏನಂದರೆ ಬ್ರೇಕು 60 ಮೇಲೆ ಹೋಗ್ಬಾರ್ದು, ನೀಟಾಗಿ ಆರಾಮ್ಸೆ ಕೂಲಾಗಿ ಹೋಗೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಓಕೆ, ಬನ್ನಿ ನನ್ನ ಜೊತೆ ಆ್ಯಸ್ ಯೂಶ್ವಲ್ ಪಯಣ ಬೆಳೆಸಿ. ಪೆಟ್ರೋಲ್ ಬೇರೆ ಹಾಕಿಸ್ಬೇಕು, ಅರ್ಧ ಟ್ಯಾಂಕ್ ಇದೆ ಅಷ್ಟೇ, ಫುಲ್ ಟ್ಯಾಂಕ್ ಹಾಕಿಸ್ಬಿಡೋಣ, ಯಾಕೆ ಸುಮ್ಮನೆ ರಿಸ್ಕು. ಆವಾಗೆ 60 ಅಂದ್ಬಿಟ್ಟು 80 ಗುಚ್ತಾ ಇದ್ದೀನಿ. ಓಕೆ, ಸಮಾಧಾನ ಸಮಾಧಾನ ಸಮಾಧಾನ. ನೋಡಿ, ಇದು ಹಿಂಗಾಯ್ತು ನೋಡಿ, ಹೆಂಗೆ ಅಲ್ಲಾಡುತ್ತೆ ಗಾಡಿಗಳೆಲ್ಲ. ಯಪ್ಪ, ಮಜಾ ಏನು ಅಂದರೆ for the first time in ಲೈಫಲ್ಲಿ ನಾನು ಫಸ್ಟ್ ಟೈಮು ಮೊಪೆಡಲ್ಲಿ ಈ ರೋಡಲ್ಲಿ ಹೋಯ್ತಾ ಇರೋದು. I have never been in this roads. ಏನಾಯ್ತಪ್ಪ, ಏನೋ ಜಗಳ ಮಾಡ್ಕೊಂಡು ಕುತ್ಕೊಂಡವ್ರೆ ಬೆಳಗ್ಗೆನೆ. ಯಾಕಪ್ಪ ಬೇಕು, ಸುಮ್ಮನೆ ನಡೀರಪ್ಪ. <laughs> ಫಸ್ಟ್ ಟೈಮ್ ಗುರು. ಬೆಳಗ್ಗೆ ಎಲ್ಲ ಬೈಕ್ಗಳು ಸ್ಪೀಡಾಗಿ ಹೋಗ್ತಾ ನೋಡಿದ್ರೆ ನಮಗೂ ಹ್ಞೂ ಅಂತ ಹೋಗ್ಬೇಕು ಅನಿಸುತ್ತೆ. ಆದರೆ ನಾನಿರೋದು ಮೊಪೆಟಲ್ಲಿ, ಅದಕ್ಕೆ ಸುಮ್ಮನೆ ಹೋಯ್ತಾ ಇದ್ದೀನಿ 60ಲಿ. ಅವಾಗೇ 80ಲಿ ಹೋಗ್ಬಿಟ್ಟೆ, ಡಗ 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 ಅಂದ್ಬಿಡ್ತು. ಯಾಕೆ ಸುಮ್ಮನೆ, ಅದಕ್ಕೆ ಆರಾಮ್ಸೆ ಕೂಲಾಗಿ ಹೋಗೋಣ. ಅರ್ಥ ಮಾಡಿದ್ದ ರಾಜಾ. ಓ ರಾಜ್ಕುಮಾರ್ ಸ್ಪೀಡಾಗಿ ಹೋಗ್ಬಿಟ್ಟ. ಏನು ಮಾಡ್ತೀಯ ನಿಂತ ಗಾಡಿ ಐತೆ, ಹೋಗಪ್ಪ ಹೋಗಪ್ಪ. ಎಲ್ಲ ನೋಡ್ತಾ ಇವ್ನು ಯಾವ ಇವನು ಮೊಪೆಟಲ್ಲಿ ಕ್ಯಾಮ್ರಾ ಹಾಕೊಂಡೆಲ್ಲ ಹೋಯ್ತವನಲ್ಲ, ಏನು ಮೆಂಟ್ಲಾಗ್ಬಿಟ್ಟವನ ಅಂತ. <laughs> ಅವ್ರಿಗೆ ಗೊತ್ತಿಲ್ಲ ಒಳಗಡೆ ಯಾರಿದಾರ ಅಂತ. ಅಲ್ಲಿ ಟ್ವಿಸ್ಟು. ನಮ್ಮ ಗೋಲ್ಡನ್ ಥ್ರಾಟಲ್ದು ಇನ್ನೊಂದು ಇದು ಮೊಪೆಟ್ ಇದೆ, ಒಂದು ಯಮಹ ಯಾವುದೋ ಇದೆ ಅನಿಸುತ್ತೆ, ಯಮಹ ಎಕ್ಸ್ರೇನೋ ಇರಬೇಕು, ನನಗೆ ಗೊತ್ತಿಲ್ಲ. ಅವನು ಅದ್ರಲ್ಲಿ ಮಾಡ್ತಾನೆ. ಮಗ ಗೋಲ್ಡು ಹೆಂಗೆ ನಾವು ಮಾಡ್ತಾಯಿದ್ದೀವಿ ಒಳಗ್ನ. ಏನು ಗುರೋದು ಟ್ರಾಫಿಕ್ ಜಾಮು ಆಗೋಣ. ಓ ಏನೋ ಮಾಯಿಂದಿ ರಾಜಾ, ಏನೋ ಆಗಿದೆ ನೋಡುವ ನೋಡುವ. ಆಂಜನೇಯ ಕಾಪಾಡಪ್ಪ, ಎಲ್ಲರ ಮೇಲೂ ಆಶೀರ್ವಾದ ಇರಲಪ್ಪ ನಿಂದು. ಏನಾಗಿದೆ ಅಂತ ನೋಡುವ. ಓ ಓ ಓ ಬಟ್ ಪ್ರಾಬ್ಲಮ್ ಏನು ಗೊತ್ತಾ, ಇದರಿಂದ ಆಚೆ ಹೋಗೋಕ್ಕಾಗಲ್ಲ, ಅದೊಂದೇ ಪ್ರಾಬ್ಲಮ್ಮು. ಇಲ್ಲೇ ಸಿಗಾಕೊಂಡ್ರೆ ಇಲ್ಲೇ ಸಿಗಾಕೊಂಡಂಗೆ. ನೋಡುವ ಏನಾಗಿದೆ ಅಂತ ಸಂಧಿ ಗುದ್ದಿ ನುಕ್ಕೊಂಡು. ಏನಪ್ಪ ನನ್ನ ಮಕ್ಕಳು, ಏಯ್ ನಿಲ್ಲಿಸ್ಬಿಟ್ಟು ಎಲ್ಲೋಗೋಯ್ತಾ ಇದ್ದೀರಾ? ನನ್ನ ಮಕ್ಕಳು ಬೆಳಬೆಳಗ್ಗೆನೆ ಟ್ರಾಫಿಕ್ ಜಾಮ್ ಮಾಡ್ತಾರಪ್ಪ. ಏನೂ ಆಗಿಲ್ಲ. ಇದೊಂಥರ ನಮ್ಮ ಯೂಟ್ಯೂಬರ್ಸ್ಗಳು ಎಲ್ಲ ತಮ್ನೇಲ್ ಕೊಡ್ತಾರಲ್ಲ ಹಂಗೆ, ಫುಲ್ಲು ನೋಡ್ಬಿಟ್ಟು ಟ್ರಾಫಿಕ್ ಜಾಮ್ ಇರ್ತದೆ, ಓ ಏನೋ ಆಗಿದೆ ಅನ್ಕೋತಾರೆ, ಆಮೇಲೆ ಬಂದು ನೋಡೋ ಸೈಡಿಗೆ ಗಾಡಿ ಹಾಕೊಂಡಿರ್ತಾರೆ.
ಇನ್ನೊಂದು ಇಬ್ಬರನ್ನ ಹಾಕೊಳ್ರು, ಯಾಕೆ ಮೂರೇ ಜನ ಹೋಗ್ತೀರ ಒಂದು ಗಾಡೀಲಿ? ಆ್ಯಕ್ಚುಲಿ ಈ ನೆಲಮಂಗ್ಲ ರೋಡು ಏನಕ್ಕೆ ಜಾಸ್ತಿ ಟ್ರಾಫಿಕ್ ಆಗುತ್ತೆ ಅಂತ ಅಂದರೆ, ನಿಮಗೆ ಆಲ್ಮೋಸ್ಟ್ ಒಂದು 24 ಡಿಸ್ಟಿಕ್ಸು ಅನಿಸುತ್ತೆ, 24 ಇಲ್ಲ 26 ಡಿಸ್ಟಿಕ್ಕು ಇಲ್ಲಿ ಕನೆಕ್ಟ್ ಆಗುತ್ತೆ, ಈ ರೋಡು ಕನೆಕ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಕೋಲಾರ ಡಿಫ್ರೆಂಟ್ ರೋಟು, ಮೈಸೂರು, ರಾಮನಗರ, ಆಮೇಲೆ ಚಾಮರಾಜನಗರ ಇವೆಲ್ಲ ಅದೊಂದು ರೂಟು, ಕೂರ್ಗು ಅವೆಲ್ಲ ಅದೊಂದು ರೂಟು. ಇನ್ನು ಮಿಕ್ಕಿದ ಮುಕ್ಕಾಲು ಭಾಗ ಸ್ಟೇಟ್ಸು ಎಲ್ಲನೂ ಇಲ್ಲೇ ಕನೆಕ್ಟ್ ಆಗೋದು. ನಿಮಗೆ ನಾರ್ತ್ ಕರ್ನಾಟಕ ತುಮಕೂರಿಂದ ಏನೇನು ಯಾವ್ಯಾವ ಕಡೆ ಎಲ್ಲ ಹೋಗುತ್ತೋ ಎಲ್ಲನೂ ಇದೇ ರೂಟಲ್ಲೇ ಕನೆಕ್ಟ್ ಆಗೋದು. ಅದಕ್ಕೆ ಈ ರೋಡು ಯಾವಾಗಲೂ ಟ್ರಾಫಿಕ್ ಆಗುತ್ತೆ. ನಿಮಗೆ ಇದು ಬರೀ ಈಗ ಎಷ್ಟು 1 2 3 6 lines, 6 7 8 9 10 ಮಾಮೂಲಿ ಸರ್ವಿಸ್ ರೋಡ್ ಎರಡು ಮಾಡಿದ್ದಾರೆ, ಆಮೇಲೆ ಇಲ್ಲಿ 6 ಲೈನ್ಸ್ ಮಾಡಿದ್ದಾರೆ. ಇದು ಸಾಕಾಗಲ್ಲ ಇವಾಗ, ಇದು ಇನ್ನೂ ಆಗಬೇಕು. ಅವಾಗಲೇ ಇನ್ನೂ ದೊಡ್ಡದಾದ್ರೇ ಇದು ಇದಕ್ಕೆ ನೆಲಮಂಗ್ಲ ರೋಡ್ಗೆ ಶೋಭೆ. ಯಾಕೆಂದರೆ ಇದು NH4 ನಿಮಗೆ ಚೆನ್ನೈಯಿಂದ ಗಾಡಿಗಳು ಏನೇ ಹೋಗ್ಬೇಕಂದ್ರೂ ಹಿಂಗೆ ಹೋಗುತ್ತೆ, ಪ್ರತಿ ಒಂದು ಹಿಂಗೆ ಹೋಗುತ್ತೆ. ಸೊ ಅದಕ್ಕೆ ಇದ್ರಲ್ಲಿ ಯಾವಾಗಲೂ ನೆಲಮಂಗ್ಲದಲ್ಲಿ ಟ್ರಾಫಿಕ್ ಆಗೋದು ಇದೇ ಕಾರಣಕ್ಕೇ. ಮಳೆ ಬೇರೆ ಸ್ಟಾರ್ಟ್ ಆಯಿತು, ಸಿಸುಗುತ್ತಿದೆ. But it's good, after long time ಈ ಥರ ಆರಾಮ್ಸೆ ಬರೋದು. ಗೇರ್ ಹಾಕೋ ಟೆನ್ಷನ್ ಇರಲ್ಲ, ಬ್ರೇಕ್ ಹಾಕೋ ಟೆನ್ಷನ್ ಇರಲ್ಲ, ಆರಾಮ್ಸೆ ಸ್ಲೋ ಮಾಡ್ಕೊಂಬಿಟ್ರೆ ಆಗೋಯ್ತು, ಅದೇ ಆಗೋದೇ ಸ್ಲೋ ಆಗೋಯ್ತದೆ. ಬಟ್ ಕಾಲ್ಗೀರೆಲ್ಲ ಕೆಳಗಡೆ ಇಡೋಕ್ಕಾಗಲ್ಲ, ಹಿಂಗೆ ಹಿಂಗೆ ಅಯ್ಯ ಅಯ್ಯ ಅಂತ. ಓ ಅಣ್ಣ ರೊಚ್ಚಿಗೆ ದೋಯ್ತವನೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ಈ ಸ್ಪ್ಲೆಂಡ್ರ್ ಗಾಡಿ ಇಟ್ಕೊಂಡಿರ್ತಾರೆ, ಕತ್ತು ಇಸುಕ್ಬಿಟ್ಟಿರ್ತಾರೆ ಎಕ್ಸ್ಲೇಟ್ರದು, ಇಸ್ಕಿ ಅಯ್ಯ ಅಯ್ಯ ಅಯ್ಯೋ ಅಂತಿರ್ತಾರೆ. ಈಗ ನಿನ್ನ ಏನಂದರೆ ಮೊಬೈಲ್ನ 100% ಅಷ್ಟೇ ಬ್ಯಾಟ್ರಿ ರೀಚಾರ್ಜ್ ಮಾಡೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ರೀಚಾರ್ಜ್ ಮಾಡೋಕ್ಕಾಗಲ್ಲ ಅಲ್ವಾ? ಹಂಗೇನೆ ಅವ ಕತ್ತಿ ಇಸುಕ್ತಾನೆ ಇರ್ತಾರೆ, ಏನು ಹಿಂಗೆ ಅನ್ನೋದು ಹಿಂಗೆ ಅನ್ನೋದು ಹಿಂಗೆ ಅನ್ನೋದು ಹಿಂಗೆ ಅನ್ನೋದು ಹಿಂಗೆ ಅನ್ನೋದು ಹಿಂಗೆ ಅನ್ನೋದು, ಎಷ್ಟು ಅಂತ ಮುಂದಕ್ಕೆ ಹೋಯ್ತದದು, ಹೋಗೋಷ್ಟು ಹೋಯ್ತದಪ್ಪ. ಎಲ್ಲ ಕೆಲ್ಸಕ್ಕೆ ಹೋಗೋದು. ಇದು ಓವರ್ಟೇಕ್ ಮಾಡೋಕ್ಕೆ ಬಂದು ನನ್ನ ಮಕ್ಕಳು ಸೈಡ್ಗೆ ಹಾಕಿದ್ರು ಸರ್. ಬಾಯಿ ರೈಡ್ಗೆ ಹೋಯ್ತವನೆ, ಹೋಗಪ್ಪ ಅದೇ ಮಾಡು, ಆರಾಮ್ಸೆ ಹೋಗಪ್ಪ.
ಅಲ್ಲೆಲ್ಲ ನಿಲ್ಸೋಣ. ಒಂದು ಕಡೆ ಟಿಫನ್ ಸಿಗ್ತದೆ, ಅಲ್ಲೊಂದು ಟಿಫನ್ ಮಾಡೋಣ ಬನ್ನಿ. ಯಾರಪ್ಪ ಇವನು? ಏ ಅಲ್ಲಿ ಮುಂದೆ ಯೂಟರ್ನ್ ಐತೆ, ಅಲ್ಲೇ ತಗೊಳ್ರಿ, ಅಲ್ಲೇ ಯೂಟರ್ನ್ ಐತೆ. ಕಾಮನ್ ಸೆನ್ಸ್ ಇಲ್ವಾ ಅಷ್ಟು? ಹೈವೇಲಿ ಹಿಂಗೆ ತಗೋತಿರಲ್ಲ. ಇವತ್ತಿಲ್ಲಿ ಟಿಫನ್ ಮಾಡೋಣ ಬನ್ನಿ. ಏನೇನಿದೆ? ಇಡ್ಲಿ ಇದೆಯಾ? 2 ಇಡ್ಲಿ ಕೊಡಿ. ಓ, ಒಂದು ಸಿಂಗಲ್ ಕೊಡಿ. ಇದು ನಾನು ಹೇಳ್ತಿದ್ದೆ ಗೊತ್ತಾ, ಯಾವಾಗಲೂ ಇಲ್ಲಿ ತಿನ್ನಬೇಕು ತಿನ್ನಬೇಕು ಅಂದ್ಕೊಂಡೆ, ಇವತ್ತು ಮೊಬೈಲಲ್ಲಿ ಬಂದು ತಿಂತಾಯಿದ್ದೀನಿ. ಸೊ ವಡೆ ಬೇಡ.
ಸರ್ ಬಜ್ಜಿ ಕೊಡಲಾ?
ಹಾಂ, ಬೇಡ ಬೇಡ ಬೇಡ.
ಮಿರ್ಚಿ ಬಜ್ಜಿ, ಮಿರ್ಚಿ ಬಜ್ಜಿ.
ಸೊ ಬನ್ನಿ, ನಾವು ನಮ್ಮ ಗಾಡಿ ಮೇಲೆ ನಿಂತ್ಕೊಂಡೆ ಟಿಫನ್ ಮಾಡೋಣ. ಇವತ್ತು ಸ್ಟೋರಿ ಹಾಕ್ಬಿಡ್ತೀನಿ ಇಲ್ಲಿ ಇವಾಗ. ಸೊ ಅಭಿರುಚಿ ಅಂತ ಒಳ್ಳೆ ಟಿಫನ್ ಆಯಿತು, ಚೆನ್ನಾಗಿತ್ತು ಇಡ್ಲಿ. 20 ರೂಪಾಯಿ ತಿನ್ಕೊಂಡು ಇವಾಗ ನನ್ನ ಊರಿಗೆ ಹೊರಡ್ತಾ ಇದ್ದೀನಿ. ಇನ್ನು ತಿನ್ಕೊ. ಏಯ್ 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 ಮಲಿ.
A few moments later.
So ನಾನೇನೋ ಕೆಲ್ಸಕ್ಕೆ ಬಂದಿದ್ದೆ, ಎಲ್ಲ ಮುಗಿಸ್ಕೊಂಡು ಇದು ವಾಪಸ್ ಹೋಗ್ತೀನಿ. ಸರಿಯಾಗಿ ಮಳೆ ಬಿತ್ತು ಮಾತ್ರ. ಅದಕ್ಕೆ ನನ್ನ ಗಾಡೀಲಿ ಹಿಂಗೆಲ್ಲ ಹೋಗ್ಬೇಕಾದ್ರೆ ಭಯನೇ ಆಗಲ್ಲ, ಬಟ್ಟು ಈ ಗಾಡೀಲಿ ಹೋಗ್ಬೇಕಾದ್ರೆ ಲಿಟ್ರಲಿ ನನಗೆ ಭಯ ಆಯ್ತೈತೆ, ಎಲ್ಲಿ ಚಾಲ್ಕೊಂಬಿಡ್ತೀನಿ ಅಂತ. ಏಪ್ಪ ಏಪ್ಪ ಏಪ್ಪ. ಆ್ಯಕ್ಚುಲಿ ಇವತ್ತು bengaluru ಗೆ ತುಂಬ ಜನ ಬರ್ತಿದ್ದಾರೆ. ಎಷ್ಟು ಕಾರ್ಗಳು ಗೊತ್ತಾ, ಅವಾಗಿಂದ ನಾನು ನೋಡ್ತಾ ಇರೋದು ಲೆಕ್ಕನೇ ಇಲ್ಲ. ಮೋಸ್ಟ್ಲಿ ಇವತ್ತು ಎಲ್ಲ ಹೋಗಿರೋರು ವಾಪಸ್ ಬರ್ತಾ ಇದ್ದಾರಾ ಅಥವಾ ಗೊತ್ತಿಲ್ಲ ನನಗೂ. ಏನು ಜನಗಳು ಗುರು, ಎಲ್ಲ 18 20 13 ಇವೇ ಇದೆ. 18 ಬಂದು ಮಂಗಳೂರು, 13 ಬಂದು ಹಾಸನ. ಏನು ಇಷ್ಟೊಂದು ಜನ bengaluru ಬರ್ತಾ ಇದ್ದಾರಾ? ಅಯ್ಯಯ್ಯಪ್ಪ.
ಸೊ ಹೇಗೆ ಅನ್ನಿಸ್ತು ಈ ವಿಡಿಯೋ? ನಾನೇನು ಅಷ್ಟೊಂದೇನು ಇದರಲ್ಲಿ ಏನು ಇನ್ಫಾರ್ಮೇಷನ್ ಏನಿರಲಿಲ್ಲ, ಸುಮ್ಮನೆ ಒಂದು ವ್ಲಾಗ್ ಥರ ಮಾಡಿದ್ದು, ಮೋಟೋ ವ್ಲಾಗು, ಹೋಗೋದು ಬರೋದು ಅಷ್ಟೇ. ಸೊ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಫಸ್ಟ್ ಟೈಮ್ ನಾನು ನನ್ನ ಜುಪಿಟ್ರಲ್ಲಿ ನನ್ನ ಫಾರ್ಮ್ ಹೌಸ್ಗೆ ಹೋಗ್ಬಿಟ್ಟು ಬಂದಿದ್ದು. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೀವೇನೋ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇವತ್ತೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ನಾನು ಆಗಲೇ ಹೇಳಿದ್ದೀನಿ, ನಿಮ್ಮ VK ಗೌಡ್ರು ನನ್ನ Instagram ಅಕೌಂಟು. ಸೊ ಡಿಸ್ಕ್ರಿಪ್ಷನ್ ಇರುತ್ತೆ, ಮತ್ತು ಇಲ್ಲಿ ಬರ್ತಿರುತ್ತಲ್ಲ, ನೋಡಿಕೊಂಡು ಹೋಗಿ ಫಾಲೋ ಮಾಡಿ. ಕೀಪ್ ಇನ್ ಟಚ್ ಅಂತ ಹೇಳ್ತಾ ನಾನು ನಿಮ್ಮ Vinod Krishnamurthy. Take care, bye, love you all. ಮತ್ತೊಂದು ವಿಡಿಯೋ ಮತ್ತೊಂದು ದಿನ ಕಾಯ್ತಾ ಇರಿ, ನಾನು ನಿಮ್ಮ ಜೊತೆ ಸಿಗ್ತೀನಿ.